ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ಇವತ್ತು ನಾನು ನೆಂಟರಿಗೋಸ್ಕರ ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀನಿ. ಗೆಸ್ಟ್ ಬಂದಿದ್ದಾರೆ ನಮ್ಮ ಮನೆಯಲ್ಲಿ, ಹಾಗಾಗಿ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಸಿಂಪಲ್ ರೆಸಿಪಿ ಮಾಡುವಾಗ ಶೇರ್ ಮಾಡಿದರೆ ನಿಮ್ಗೆ ಕೂಡ ಹೆಲ್ಪ್ ಆಗುತ್ತಲ್ವ. ಹಾಗಾಗಿ ಫಸ್ಟಿಗೆ ನಾನು ಸ್ವಲ್ಪ ವೈಟ್ ರೈಸ್ಗೆ ಇಡ್ತಾ ಇದ್ದೀನಿ. ನಾರ್ಮಲಾಗಿ ಮಾಡ್ತಾ ಇದ್ದೀನಿ, ಇದಕ್ಕೇನು ಎಕ್ಸ್ಟ್ರಾ ಏನು ಫ್ಲೇವರ್ ಹಾಕಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆಯಿಂದ ಹಾಕ್ತೀನಿ ಅಷ್ಟೆ. ಹಾಗಾಗಿ ರೈಸ್ ಬಿರಿಯಾನಿ ರೈಸ್ ಹಾಕಿದ್ದೀನಿ. ಇನ್ನೊಂದು ಸೈಡಲ್ಲಿ ಇವಾಗ ನಾನು ಪನೀರ್ ಸ್ವಲ್ಪ ಪೆಪ್ಪರ್ ಮಾಡ್ತಾ ಇದ್ದೀನಿ. ಈಸಿ ರೆಸಿಪಿ ನೋಡಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಶುಂಠಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಬೆಳ್ಳುಳ್ಳಿ ಇದರ ಇದರಲ್ಲಿ ಜಾಸ್ತಿ ಕೆಂಪಾಗಲಿಕ್ಕಿಲ್ಲ. ಆಮೇಲೆ ಇದಕ್ಕೆ ಕ್ಯೂಬ್ಸ್ ರೀತಿ ಕಟ್ ಮಾಡಿದ ಒಂದು ನೀರುಳ್ಳಿ ಹಾಗೂ ಒಂದು ಕ್ಯಾಪ್ಸಿಕಮ್, ಸ್ವಲ್ಪ ನಾನಿಲ್ಲಿ ವೈಟ್ ಸೇಸಮೆ ಬಿಳಿ ಎಳ್ಳು ಉಂಟು ನೋಡಿ, ಅದನ್ನು ಹಾಕಿದ್ದೀನಿ. ಒಟ್ಟಿಗೆ ಇದನ್ನು ಫ್ರೈ ಮಾಡಲಿಕ್ಕುಂಟು. ಫ್ರೈ ಮಾಡುವಾಗ ಉಪ್ಪು ಕೂಡ ಸೇರಿಸಬೇಕು. ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನು ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡೋಣ. ಚೆನ್ನಾಗಿ ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಆದಮೇಲೆ ನಾನಿದಕ್ಕೆ ಪನ್ನೀರ್ ಕೂಡ ಹಾಕ್ತಾ ಇದ್ದೀನಿ ಫ್ರೈ ಮಾಡಲಿಕ್ಕೆ. ಪನ್ನೀರ್ ನೀವು ಸಪ್ರೇಟಾಗಿ ಕೂಡ ಸ್ವಲ್ಪ ಉಪ್ಪೆಲ್ಲ ಹಾಕಿ ಫ್ರೈ ಮಾಡಿ ಹಾಕ್ಬೋದು. ನನಗೆ ಸ್ವಲ್ಪ ಪನ್ನೀರ್ ಜ್ಯೂಸಿ ಜ್ಯೂಸಿ ತಿನ್ನಲಿಕ್ಕೆ ಇಷ್ಟ, ಹಾಗಾಗಿ ನಾನು ಇದನ್ನು ಡೈರೆಕ್ಟಾಗಿ ಇದಕ್ಕೆ ಹಾಕಿದ್ದೀನಿ. ಈ ರೀತಿ ಕೂಡ ನೀವು ಮಾಡ್ಬೋದು. ನಿಮಗೆ ಯಾವ ರೀತಿ ಈಸಿ ಆಗುತ್ತೆ, ಇಷ್ಟ ಆಗುತ್ತೆ ಆ ರೀತಿ ಮಾಡಿ. ಓಕೆ, ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಆಮೇಲೆ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಇದಕ್ಕೆ ಪೆಪ್ಪರ್ ಪೌಡ್ರ್ ಹಾಕೋಣ. ನಿಮ್ಮ ಖಾರಕ್ಕನುಗುಣವಾಗಿ ಹಾಕಿ. ಆಲ್ರೆಡಿ ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ, ಹಾಗಾಗಿ ನಾನು ಸ್ವಲ್ಪ ಹಾಕಿದ್ದೀನಿ. ಎರಡು ಚಮಚದಷ್ಟು ಸೋಯಾ ಸಾಸ್ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೂ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ತೀನಿ. ಉಪ್ಪೆಲ್ಲ ಕರೆಕ್ಟಾಗಿ ನೋಡಿ. ಒಂದು ನೀರುಳ್ಳಿ ತಿಂದು ನೋಡಿದರೆ ಗೊತ್ತಾಗುತ್ತೆ ಉಪ್ಪು ಎಷ್ಟಿದೆ ಅಂತ ಹೇಳಿ. ಇವಾಗ ಲೋ ಫ್ಲೇಮಲ್ಲಿ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟಿದ್ದೀನಿ. ಎಲ್ಲ ಎಳಿಬೇಕು ಹಾಗೂ ಪನ್ನೀರ್ ಸ್ವಲ್ಪ ಬೇಯಬೇಕಲ್ವ, ಹಾಗಾಗಿ ನೋಡಿ ಹಾಗೆಯೇ ದಮ್ಮಿಗೆ ಇಟ್ಟಿದ್ದೆ ಒಂದು ಐದು ನಿಮಿಷ. ಇವಾಗ ಪನ್ನೀರ್ ಸಾಫ್ಟ್ ಕೂಡ ಆಗಿದೆ ಹಾಗೂ ತುಂಬ ಚೆನ್ನಾಗಾಗುತ್ತೆ. ಸಿಂಪಲ್ ಮಸಾಲ ಇದು, ಸುಮ್ ಸಿಂಪಲಾಗಿ ಮಾಡಿದರೆ ಆಯಿತು. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಇವಾಗ ಗ್ರೇವಿಗೆ ರೆಡಿ ಮಾಡ್ತಾ ಇದ್ದೀನಿ ನಾನು. ಚಿಕನ್ ಸ್ವಲ್ಪ ಸ್ಪೆಷಲ್ ರೀತಿಯಲ್ಲಿ ಗ್ರೇವಿ ಮಾಡ್ತೀನಿ. ವೈಟ್ ರೈಸಿಗೆ, ಇಡ್ಲಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ ಇದು. ಎಣ್ಣೆಗೆ ಕಸೂರಿ ಮೇಥಿ ಹಾಕಿದ್ದೀನಿ ಹಾಗೂ ದೊಡ್ಡ ಸೈಜ್ ಐದು ನೀರುಳ್ಳಿ ತಗೊಂಡು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಒಳ್ಳೆ ರೀತಿ ಕೆಂಪಾಗುವವರೆಗೂ ಇದು ಫ್ರೈ ಆಗಲಿ. ಅಷ್ಟು ತನಕ ಚಿಕನಲ್ಲಿ ಎರಡು ಕೆ ಜಿಯಷ್ಟು ತಗೊಂಡು ಒಂದು ಕಪ್ಪಷ್ಟು, ದೊಡ್ಡ ಕಪ್ಪಲ್ಲೇ ಒಂದು ಕಪ್ಪಷ್ಟು ಮೊಸರು, ಅರಶಿನ ಪೌಡರ್, ಅದರೊಂದಿಗೆ ಎರಡು ಚಮಚ ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕೊತ್ತಂಬರಿ ಪೌಡರು, ಒಂದು ಟೇಬಲ್ ಸ್ಪೂನಷ್ಟು ಜೀರಾ ಪೌಡರ್ ಹಾಗೂ ಚಿಲ್ಲಿ ಪೌಡರ್ ಒಂದು ಚಿ ಒನ್ ಟೇಬಲ್ ಸ್ಪೂನಷ್ಟು ಇಷ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡರ್ ಸ್ವಲ್ಪ ಖಾರ ಉಂಟು, ಹಾಗೆ ಕಮ್ಮಿ ಹಾಕಿದ್ದೀನಿ. ನಿಮ್ಮದು ಅಷ್ಟು ಖಾರ ಇಲ್ಲ ಅಂತಂದರೆ ಎರಡು ಚಮಚದಷ್ಟು ನೀವು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸೋಣ ಹಾಗೂ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಕೂಡ ಹಾಕೋಣ. ಅದರೊಂದಿಗೆ ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ.
ಹಾಗೂ ಅರ್ಧ ಲಿಂಬೆಯನ್ನು ಇದಕ್ಕೆ ಹಿಂಡಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡೋಣ. ಒಂದು ಸೈಡಲ್ಲಿ ನೀರುಳ್ಳಿ ಫ್ರೈ ಆಗ್ತಾ ಉಂಟು, ಇನ್ನೊಂದು ಸೈಡಲ್ಲಿ ನಾವು ಇದನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ನೀರುಳ್ಳಿ ನೋಡಿ ಕೆಂಪಾಗಿದೆ, ಈ ರೀತಿ ಆಗಬೇಕು ನೀರುಳ್ಳಿ ನೋಡಿ. ಇವಾಗ ಏನು ಮಾಡೋಣ, ಒಂದು ಕಪ್ಪಷ್ಟು ನೀರುಳ್ಳಿ ತೆಗೆದು ನಾನು ಚಿಕನಿಗೆ ಹಾಕಿದ್ದೀನಿ. ಉಳಿದ ನೀರುಳ್ಳಿಗೆ ಒನ್ ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕ್ಯಾಶುನೆಟ್, ಬೇಬಿ ಕ್ಯಾಶುನೆಟ್ ಸಿಗುತ್ತೆ ನೋಡಿ, ಅದನ್ನು ಹಾಕಿದ್ದೀನಿ. ನನ್ನ ಹತ್ರ ಅದೇ ಇರೋದು. ಹಾಗಾಗಿ ನಾಲ್ಕು ಹಸಿಮೆಣಸಿನ್ಕಾಯಿ, ಬೇಬಿ ಕ್ಯಾಶುನೆಟ್ ನಾನು ಎರಡು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಇಡೀ ಗರಂ ಮಸಾಲ, ದಾಲ್ಚಿನ್ನಿ, ಲವಂಗ ಹಾಗೂ ಬಡಿ ಶೇಪ್ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಜಾಸ್ತಿ ನಾನು ಫ್ಲೇವರ್ ಹಾಕಲ್ಲ ಯಾವಾಗಲೂ. ಏಲಕ್ಕಿ ಕೂಡ ಎರಡು ಹಾಕಿದ್ದೀನಿ ಇದಕ್ಕೆ. ಆಮೇಲೆ ಮೂರು ಟೊಮೆಟೊವನ್ನು ಕಟ್ ಮಾಡಿದ್ದೀನಿ, ದೊಡ್ಡ ಸೈಜ್ ಟೊಮೆಟೊ, ಅದನ್ನು ಕೂಡ ಚೆನ್ನಾಗಿ ಬಾಡಿಸಿದ್ದೀನಿ. ಅದರೊಂದಿಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿದು ಫ್ರೈ ಆಗಿದೆ. ಈ ರೀತಿ ಸಾಫ್ಟ್ ಆಗಬೇಕು, ಟೊಮೆಟೊ ಎಲ್ಲ ಚೆನ್ನಾಗಿ ಬಾಡಬೇಕು. ಆಮೇಲೆ ಇದನ್ನು ತಣ್ಣಗಾಗಲಿಕ್ಕೆ ಇಟ್ಟು ಗ್ರೈಂಡ್ ಮಾಡೋಣ. ಇವಾಗ ಅದೇ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಹಾಗೂ ಮ್ಯಾರಿನೇಟ್ ಮಾಡಿದ ಚಿಕನ್ ಉಂಟು ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ದೆ, ಅದರಲ್ಲಿಟ್ಟು ಒಳ್ಳೆ ರೀತಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಅದೇ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ತೀನಿ. ಯಾವುದೇ ಎಕ್ಸ್ಟ್ರಾ ನೀರೆಲ್ಲ ಏನು ಕೂಡ ಸೇರಿಸಲಿಕ್ಕೆ ಇಲ್ಲ. ಇವಾಗ ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಆಮೇಲೆ ನೀವು ಬೇಕಿದ್ರೆ ನೀರನ್ನು ಸೇರಿಸ್ಬೋದು. ಮುಚ್ಚಿ ಇಟ್ಟಿದ್ದೆ ಫ್ರೈ ಆದಮೇಲೆ ನೋಡಿ ಒಳ್ಳೆ ರೀತಿ ಇವಾಗ ಚಿಕನ್ ಬೇಯ್ತಾ ಬಂದಿದೆ. ಇನ್ನೂ ಕೂಡ ಸ್ವಲ್ಪ ಬೇಯಬೇಕು, ಮುಕ್ಕಾಲಷ್ಟು ಬೆಂದಿದೆ, ನೀರೆಲ್ಲ ಚೆನ್ನಾಗಿ ಬಿಟ್ಟಿದೆ. ಆಮೇಲೆ ನಾನಿದಕ್ಕೆ ಗ್ರೈಂಡ್ ಮಾಡಿದ ಮಸಾಲವನ್ನು ಹಾಕಿದ್ದೀನಿ ಹಾಗೂ ಬೇಕಾಗುವಷ್ಟು ನೀರನ್ನು ಸೇರಿಸಿ. ಉಪ್ಪೆಲ್ಲ ಕರೆಕ್ಟ್ ಆಗಿದೆಯಾ ನೋಡಿ ಇದನ್ನು ಮುಚ್ಚಿಡಿ, ಒಂದು ಒಳ್ಳೆ ಕುದಿ ಬರಲಿ. ಇವಾಗ ಚಿಕನ್ ಕಂಪ್ಲೀಟಾಗಿ ಬೆಂದಿದೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಕೆಳಗಿಳಿಸಿ. ಗ್ರೇವಿ ನೋಡ್ಬೋದು ಪರ್ಫೆಕ್ಟಾಗಿ ಬಂದಿದೆ ನೋಡಿ, ತಿಕ್ ಕೂಡ ಇದೆ. ಇಷ್ಟು ತೆಳು ಇರಬೇಕು, ಯಾಕೆ ತಣ್ಣಗಾದ್ಮೇಲೆ ಕೆಲವೊಮ್ಮೆ ಇನ್ನೂ ಕೂಡ ಡ್ರೈ ಆಗುವ ಚಾನ್ಸಸ್ ಇರುತ್ತೆ ನೋಡಿ. ಇದು ಪರ್ಫೆಕ್ಟ್ ಇದೆ. ಇವಾಗ ಎಲ್ಲ ಕೂಡ ರೆಡಿಯಾಗಿದೆ, ಜಸ್ಟ್ ಎಂಜಾಯ್ ಮಾಡಿ. ಓಕೆ, ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.